ಮದುವೆ ಆಗುವುದಾಗಿ ನಂಬಿಸಿ ನನಗೆ ವಂಚನೆ ಮಾಡಿರುವ ಆರೋಪಿಯನ್ನು ಕೂಡಲೇ ಬಂಧಿಸಿ ನನಗೆ ನ್ಯಾಯ ಕೊಡಿಸಬೇಕು ಎಂದು ಹೊಳೆನರಸೀಪುರ ತಾಲೂಕಿನ ಹಳೆಕೋಟೆ ಹೋಬಳಿ ಕೆಪಾಳ್ಯ ನಿವಾಸಿ ಸಂತ್ರಸ್ತ ಮಹಿಳೆ ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಮೇಘನಾ, ದೊಡ್ಡಪಾಳ್ಯ. ನಮ್ಮ ಅಪ್ಪಾಜಿ ಹೆಸರು ರಾಮಗೌರಿ, ಅಮ್ಮನ ಹೆಸರು ಮೀನಾಕ್ಷಿ. ನಾನು ಮನೆ ಮುಂದೆ ಆದಿತ್ಯ, ನಮ್ಮೂರು ದೊಡ್ಡಪಾಳ್ಯ.
ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ನನ್ನ ಗ್ರಾಮದ ನಿವಾಸಿ ಆದಿತ್ಯ ಎಂಬಾತ ನನ್ನನ್ನ ಪುಸಲಾಯಿಸಿ ಮದುವೆಯಾಗಿ ವಂಚನೆ ಮಾಡಿದ್ದು, ಈ ಬಗ್ಗೆ ಹೊಳೆನರಸೀಪುರ ಪೊಲೀಸ್ ಠಾಣೆಗೆ ದೂರು ನೀಡಿ ತಿಂಗಳೇ ಕಳೆದರೂ ಆರೋಪಿಯನ್ನ ಬಂಧಿಸಿಲ್ಲ ಎಂದು ತಮ್ಮ ಅಳಲು ತೋಡಿಕೊಂಡರು. ಹೊಳೆನರಸೀಪುರದ ಕೆಬಿ ಪಾಳ್ಯ ಎಂಬ ಗ್ರಾಮದ ಆದಿತ್ಯ ಎಂಬಾತ ನನ್ನನ್ನ ಪ್ರೀತಿಸುತ್ತಿದ್ದ. ಈ ವೇಳೆ ಮನೆಯವರು ಮದುವೆ ನಿಶ್ಚಯ ಮಾಡಿದ ಹಿನ್ನೆಲೆಯಲ್ಲಿ ನನ್ನ ಅತ್ತೆಯ ಮಗನ ಜೊತೆಗೆ ವಿವಾಹಕ್ಕೆ ಒಪ್ಪಿಗೆ ಸೂಚಿಸಿದ್ದ ಹಿನ್ನೆಲೆಯಲ್ಲಿ ವಿಷಯ ತಿಳಿದ ಆದಿತ್ಯ ತನ್ನನ್ನು ಕರೆಸಿಕೊಂಡು ಹೋಗಿ ಮಾರ್ಚ್ 4ರಂದು ಮೈಸೂರಿನ ನಿಮಿಷಾಂಬ ದೇವಾಲಯದಲ್ಲಿ ವಿವಾಹವಾಗಿದ್ದ ಎಂದರು. ಒಪ್ಪಿಗೆ ಇಲ್ಲದೆ ಇದ್ರೂ ನನ್ನನ್ನ ಬೆದರಿಸಿ ನೀನು ನನ್ನ ಜೊತೆ ಬಾರದೇ ಇದ್ರ ನಾನು ಸಾಯುವುದಾಗಿ ಹೇಳಿ ವಿವಾಹವಾಗಿ ಕೆಲವು ದಿನಗಳಲ್ಲಿ ನನ್ನ ಮೇಲೆ ಹಲ್ಲೆ ಮಾಡಿ ಕಿರುಕುಳ ನೀಡಲು ಪ್ರಾರಂಭಿಸಿದ. ಅದಾದ ಬಳಿಕ ನನ್ನನ್ನ ಮೈಸೂರಿನ ಪಿಜಿಯೊಂದರಲ್ಲಿ ಬಿಟ್ಟು ನನಗೆ ವಿಚ್ಛೇದನ ನೀಡು, ನನಗೆ ನೀನು ಬೇಡ ಎನ್ನುತ್ತಲೇ ವಂಚನೆ ಮಾಡಲು ಯತ್ನಿಸಿದ್ರು. ವಂಚನೆ ಬಗೆಗಿನ ಸೂಕ್ಷ್ಮತೆ ತಿಳಿದ ತಕ್ಷಣ ನಾನು ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಆದರೆ ಈವರೆಗೂ ಆತನ ವಿರುದ್ಧ ಕ್ರಮ ಕೈಗೊಂಡಿಲ್ಲ ಎಂದು ದೂರಿದರು. ಕೂಡಲೇ ಪೊಲೀಸ್ ಇಲಾಖೆ ನನಗೆ ವಂಚನೆ ಮಾಡಿರುವ ಆರೋಪಿಯನ್ನ ಬಂಧಿಸಿ ನನಗೆ ನ್ಯಾಯ ಕೊಡಿಸಬೇಕೆಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಸಂತ್ರಸ್ತೆ ತಾಯಿ ಮೀನಾಕ್ಷಿ ಇತರರು ಉಪಸ್ಥಿತರಿದ್ದರು.
ವರ್ಷದಿಂದ ಲವ್ ಮಾಡ್ತೀರಿ ಅವನು ನೀವು?
3.
ಮೂರು. ಮಾವನ ಮಗನ ಜೊತೆ ಮದುವೆಗೆ ಒಪ್ಕೊಂಡಿದ್ರಿ ನೀವು?
ನಾನು ಒಪ್ಕೊಂಡಿರ್ಲಿಲ್ಲ, ಮನೆಯವ್ರು ಫಿಕ್ಸ್ ಮಾಡಿದ್ರು. ನಾನು ಬರಲ್ಲ ಅಂತ.
ಅಲ್ಲ, 3 ವರ್ಷದಿಂದ ಅವ್ನು ಲವ್ ಮಾಡ್ತಿದ್ರೆ ಅವನದೇನು ಇದು ಗೊತ್ತಾಗಿಲ್ಲ ಅವ್ನ ವೀಕ್ನೆಸ್ಸು
ನಾನು ಹೇಳಿರ್ಲಿಲ್ಲ. ನಾನು ಆದ್ರೂ ಕೂಡ ಅವನ ಜೊತೆ ಬರಲ್ಲ ಅಂತಾನೆ ಹೇಳಿದ್ದಿದ್ದು.
ಅಲ್ಲ, ನೀವು ಹೇಳೋದು ಹೆಂಗಿದೆ ಅಂದ್ರೆ, ಹೋದ ಮದುವಾಗಿಲ್ಲ ಅಂತ ಹೇಳುವ ಅಂದ, ಹೇಳ್ದೆ ಕಾಲುಂಗುರ ತೆಗಿ ಅಂತ ತೆಗಿ, ಹಿಂಗೆ ಹೆಂಗೆಲ್ಲ ಭಾರಿ.
ನಮ್ಮ ಅತ್ತೆ ಮಗನ ಜೊತೆ ನಮ್ಮ ಅಪ್ಪ ಅಮ್ಮನ ಮರ್ಯಾದೆನೇ ಇಂಪಾರ್ಟೆಂಟು ಅಂತ ಹೇಳ್ದೆ. ಆದ್ರೂ ಕೂಡ ನೀನು ಇಲ್ದಲೆ ನಾನು ಸತ್ತೋಗ್ತೀನಿ ಅಂತಾನೆ ಅವ್ನು ಕರ್ಕೊಂಡು ಹೋಗಿದ್ದು.
ಇವಾಗೆಲ್ಲ ಬೇಲ್ ಆಗಿದೆಯಾ?
ಅವ್ರ ಮನೆಯವ್ರಿಗೆಲ್ಲ ಬೇಲಾಗಿದೆ.
ಅಲ್ಲ, ನಿಮ್ಮ ಇವ್ರಿಗಾಗಿಲ್ವಾ ಹುಡುಗಗೆ?
ಹಾಂ,
ಹುಡುಗ ಇದ್ದಾನಲ್ಲ.
ಅವನಿಗಾಗಿಲ್ಲ.
ಈಗ ಲಾಯರ್ ಹತ್ರ ಸೈನ್ ಹಾಕಿದ್ರೆ ಏನಕ್ಕೆ ಸೈನ್ ಹಾಕಿದ್ರು?
ನೀನು ನನಗೆ ಮದುವೆ ಆಗಿಲ್ಲ ಅಂತ ಸೈನ್ ಹಾಕು ಅಂತ ಹಾಸ್ಕೊತಿದ್ದ.
ಮದುವೆ ಆಗಿದ್ದಕ್ಕೆ ಏನೋ ಸಾಕ್ಷಿ ಇದೆಯಾ?
ಹಾಂ, ಸಿಕ್ಕಿದೆ.
ಏನ್ರಿ?
ಫೋಟೋಸ್ ಎಲ್ಲ CC
photos CC camera ನಿಮ್ಮಲ್ಲೇ ಇದೆಯಾ?
CC ಕ್ಯಾಮ್ರಾದಲ್ಲಿ ತೆಗ್ಸಿದ್ವಿ.
ದೇವಸ್ಥಾನದಲ್ಲಿ
ಮೊದಲೆಲ್ಲ CC ಕ್ಯಾಮ್ರಾದಲ್ಲಿ.
ಯಾವತ್ತು ಮದುವೆ ಆಗಿದ್ದ ದಿನಾಂಕ ಏನಾದ್ರು ನೆನಪಿದೆ?
4ನೇ.